ಹಾಯ್ ಎಲ್ಲ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ನಾಳಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಅಜಿತ್ ಪಾಪ ಬಹಳ ನೋವಿನಲ್ಲಿ ಇರ್ತಾನೆ. ಯಾಕೆಂದ್ರೆ ಭೂಮಿ ಈ ಏನಾಗಿದ್ದಾಳೆ, ಎಲ್ಲಿ ಹೋಗಿದ್ದಾಳೆ ಅನ್ನೋದೇ ಒಂಥರ ಅಯೋಮಯ ಆಗ್ಬಿಟ್ಟಿದೆ ಎಲ್ರಿಗೂ ಕೂಡ. ಸಂಗೀತ ಅವರು ಗಾಬರಿಯಿಂದ ಮನೆಯೆಲ್ಲ ಹುಡುಕ್ತಾ ಇರ್ತಾರೆ. ಶ್ರವಣ್ ಎಲ್ಲೋ ಹುಷಾರಿಲ್ದಲೆ ಮಲಗಿದಾಳೆ, ನೀನ್ ಯಾಕೆ ಗಾಬರಿ ಆಯ್ತೀಯ ಸಂಗೀತ, ಹೋಗ್ ನೋಡು ಒಂದ್ಸಾರಿ ಅಂತ ಅಂದಾಗ ಅಜಿತ್ ಆಗ್ದಾನೆ ಎದ್ದು ಕೂತಿರ್ತಾರೆ. ಎದ್ದು ಕೂತ್ಕೋತಾ ಅವಳ ಫೋಟೋ ನೋಡ್ತಾ ಇರ್ತಾನೆ. ಏನ್ ಬಜಾರಿ ಇಷ್ಟು ಬೇಗ ಎದ್ದು ಹೋಗ್ಬಿಟ್ಟಿದ್ದಾಳಲ್ಲ, ಏನ್ ಅತ್ತೆ ಮನೆ ಸೇವೆ ಅಂತಂದ್ರೆ ಬಹಳ ಚೆನ್ನಾಗ್ ಮಾಡ್ತಾಳೆ ಅಲ್ಲ, ಅಜ್ಜಿ ಮನೆ ಸೊಸೆ ಅಂತ ಒಪ್ಕೊಂಡಿದ್ದು ಸತ್ಯ, ಆದ್ರೆ ನಾನು ಒಪ್ಕೊಬಿಟ್ರಲ್ಲ ಅಂತೇಳಿ ಗಾಬರಿ ಆಗಿದ್ದೆ. ಆದ್ರೆ ನನ್ಗೀಗ ಅನ್ಸುತ್ತೆ ಅವಳನ್ನ ಒಪ್ಕೊಂಡಿರೋದು ಅಜ್ಜಿ ಆದ್ರೂ ಕೂಡ ನನಗೆ ಇರುಸು ಮುರುಸು ಆದ್ರೂ ಕೂಡ ಕೃಷ್ಣ ಪರಮಾತ್ಮ ನನ್ಗೆ ಯಾಕೋ ಅವಳನ್ನ ಬಿಟ್ಟಿರಕ್ಕಾಗಲ್ಲ ಅನ್ನಿಸ್ತಾ ಇದೆ. ಅದೇನೋ ಅವಳ ಜೊತೆ ಬಜಾರಿ ಹತ್ರ ಜಗಳ ಗಂಟಿ ಹತ್ರ ಜಗಳ ಆಡ್ಕೊಂಡ್ ಆಡ್ಕೊಂಡೇ ಜೀವನ ಪೂರ್ತಿ ಅವಳ ಜೊತೆ ಕಾಲ ಹಾಕ್ಬೇಕು ಅಂತ ಅನ್ನಿಸ್ತಾ ಇದೆ ಪರಮಾತ್ಮ. ಎಲ್ಲೂ ಹೋದ್ಲು ಅವಳನ್ನ ಬೆಳಗ್ಗೆ ಎದ್ದು ಒಂದ್ ಸಾರಿ ನೋಡ್ಲಿಲ್ಲ ಅಂದ್ರೆ ಮನ್ಸಿಗೆ ಸಮಾಧಾನನೇ ಇಲ್ಲ ಅಂತ ಪಾಪ ಪರಿತಪಿಸ್ತಾ ಇರ್ತಾನೆ ಅಜಿತ್ತು. ಇಲ್ಲಿ ನೋಡಿದ್ರೆ ಸಂಗೀತ ಹುಡ್ಕೊಂಡು ಹುಡ್ಕೊಂಡ್ ಬಂದ ಅಜಿತ ಸ್ನಾನಕ್ಕೆ ಹೋಗಿದ್ದಾಳೇನೋ ಭೂಮಿ. ಅದಕ್ಕೆ ಅಜಿತ್ ಹೇಳ್ತಾ, ಅಮ್ಮ ನಾನ್ ನಿನ್ ಜೊತೆ ಅಡ್ಗೆ ಮನೇಲಿ ಇದ್ದಾಳೆ ಅಂತ ಅನ್ಕೊಂಡಿದ್ನಮ್ಮ, ನೀನ್ ನೋಡಿ ಇಲ್ಲಿ ಬಂದ್ ಕೇಳ್ತಾ ಇದೀಯಲ್ಲ ಅಂತ ಅಂತ. ಹೌದೇನೋ ಅಜಿತ, ಎಲ್ಲೂ ಕಾಣ್ತಾ ಇಲ್ಲ ಕಣೋ ಭೂಮಿ. ತಕ್ಷಣ ಅಜಿತ, ಅಮ್ಮ ತಾಳಮ್ಮ, ನಾನು ತಕ್ಷಣ ಲಕ್ಷ್ಮಿ ಅಕ್ಕನ್ ವಿಚಾರಿಸ್ತೀನಿ, ಇಲ್ಲ ಹೋಗಿ ಬಂದ್ಬಿಡ್ತೀನಿ ಬಿಡು ಅಂತ ಹೇಳ್ತಾನೆ. ಪಾಪ ಆಗ್ತಾನೆ ಫೋಟೋ ನೋಡ್ಕೊಂಡ್ ಖುಷಿ ಪಟ್ಟಿರ್ತಾನೆ, ಬಿಟ್ಟಿರಕ್ಕಾಗಲ್ಲ ನಿನ್ನ ಅಂತ. ಅಂತವನಿಗೆ ಬಂದು ಭೂಮಿ ಇಲ್ಲ ಅಂದ್ರೆ ಹೆಂಗ್ ಶಾಕ್ ಆಗ್ಬೇಡ. ತಕ್ಷಣ ನೈಟ್ ಡ್ರೆಸ್ ಎಲ್ಲ ಹೊರಟ್ಬಿಡ್ತಾನೆ ಪಾಪ. ಹೊರಟು ಲಕ್ಷ್ಮಿ ಅಕ್ಕನ್ಗೆ ಫೋನ್ ಮಾಡ್ತಾನೆ, ಭೂಮಿಗೆ ಫೋನ್ ಮಾಡ್ತಾನೆ. ಭೂಮಿಗೆ ಫೋನ್ ಮಾಡಿದ್ರೆ ಫೋನ್ ಅಲ್ಲೇ ಇರುತ್ತೆ. ಆ ಫೋನಿಂದ ಲಕ್ಷ್ಮಿ ಅಕ್ಕಂಗೆ ಫೋನ್ ಮಾಡಿದ್ರೆ ಲಕ್ಷ್ಮಿ ಅಕ್ಕ ಹಾಲು ತಗೊಳಕ್ ಹೋಗಿರ್ತಾರೆ. ಭೂಮಿ ಅಂತಾರೆ. ಅಜಿತ್, ನಾನ್ ಅಜಿತ್ ಲಕ್ಷ್ಮಿ ಅಕ್ಕ ಅಂತಿದ್ದಾಗೇನೆ ಅಶ ಲಕ್ಷ್ಮಿ ಅಕ್ಕ ಆ ಕಡೆಯಿಂದ, ಯಾಕೆ ಭೂಮಿ ಇಲ್ವಾ? ಅದಕ್ಕೆ ಅಜಿತ್ ಗಾಬರಿ ಆಗ್ಬೇಡಿ, ಭೂಮಿ ಕಾಣ್ತಾ ಇಲ್ಲ. ಹೌದಾ ಅಂತೇಳಿ ಅವರು ಗಾಬರಿ ಆಯ್ತಾರೆ. ಇಮ್ಮಿಡಿಯೇಟ್ ಆಗಿ ಎಲ್ರು ಹುಡ್ಕೋಕ್ ಹೊರಡ್ತಾರೆ. ಇಲ್ಲಿ ಶ್ರವಣ್ ಇದ್ದವರು ಏನಾದ್ರು ಅಪಾಯ ಆಗಿದೀವಿ ಏನೋ ಭೂಮಿಗೆ ಅಂತಾರೆ. ಅಂತಿದ್ದಾಗಲೇ ಲಚ್ಚಿ, ಏನ್ ಮಾವ ಒಂದ್ ಸರಿ ಕಾಣ್ಲಿಲ್ಲ ಅಂತಿದ್ದಾಗೇನೆ ಏನ್ ಮಿಸ್ ಆಯ್ತಾರೆ ಅಂತ ಹೇಳ್ಬಿಟ್ಟು ಇದ್ಯಾಕೆ ಫಿಲ್ಮಿ ತರ ಮಾತಾಡ್ತಾ ಇದೀರಾ ಅಂತಾಗ ಅಜಿತ್ತು ಅವಳು ಲೈಫ್ ನಲ್ಲಿ ನಡೆದಂತ ಒಂದೊಂದು ಘಟನೆ ಕೂಡ ಇಂಚಿಂಚನ್ನು ಕೂಡ ಬಿಡಿಸಿ ಬಿಡಿಸಿ ಹೇಳ್ತಾನೆ. ಒಂದ್ಸತಿ ಗುಂಡೇಟ್ ಬಿದ್ದಿದ್ದು, ಒಂದ್ಸಾರಿ ಹಿಂದ್ಗಡೆ ಇದ್ರಲ್ಲಿ ನದಿನಲ್ಲಿ ಅವಳನ್ನ ಮುಳುಗ್ಸೋಕ್ ಹೋಗಿದ್ದು, ಮತ್ತೆ ಇನ್ನೊಂದ್ಸಾರಿ ಮುಖ ಮುಚ್ಕೊಂಡ್ ಬಂದು ಚಾಕು ಚುಚ್ಚಕ್ ಬಂದಿದ್ದು, ಮತ್ತೆ ಹಿಂದ್ಗಡೆ ಆ ರಾವಣನ ಹಿಂದೆ ಅವಳನ್ನ ಸುಡಕ್ ಹೋಗಿದ್ದು, ಎಲ್ಲಾ ಘಟನೆಗಳನ್ನು ಕೂಡ ಇಂಚಿಂಚು ಬಿಡಿಸಿ ಹೇಳ್ತಾರೆ. ರಂಗೋಲಿ ಬಿಡಿಸ್ಬೇಕಾದ್ರೆ ಅಟ್ಯಾಕ್ ಮಾಡಿದ್ದು ಇದೆಲ್ಲವನ್ನು. ಅದಕ್ಕೆ ನಚಿ ಇದ್ದವನು, ಯಾರು ಬ್ರೋ ಇಂಥ ಒಳ್ಳೆ ಅತ್ತಿಗೆ ಮನಸ್ಸಿರುವಂತ ಅತ್ತಿಗೆ ಮೇಲೆ ಅಟ್ಯಾಕ್ ಮಾಡುವಂತವ್ರು? ಅದಕ್ಕೆ ಅಜಿತ್ ಹೇಳ್ತಾನೆ, ಯಾರೋ ಗೊತ್ತಿಲ್ಲಪ್ಪ, ಒಂದು ಅರ್ಥ ಆಗ್ತಾ ಇಲ್ಲ.
ಅತ್ತಿಗೆ, ಅತ್ತೆ ನೀವೇನಾದ್ರೂ ಅಂತ ದೇವಯಾನಿ ಇಲ್ಲ ಅಜಿತ, ನಂಗೇನು ಗೊತ್ತು, ನನ್ಗೂ ಇದಕ್ಕೂ ಸಂಬಂಧ ಇಲ್ಲ ಕಣೋ. ಮೆಲ್ಲಗ್ ದೇವಯಾನಿ, ಅಶ್ವಿನಿ ನಿಂದೇನು ಕೈವಾಡ? ಅಶ್ವಿನಿ, ಇಲ್ಲಪ್ಪ ನಾನೇನಿಲ್ಲ, ನೀವೇನಾದ್ರು ಮೇಡಮ್? ಏ ನಾನಿಲ್ಲಪ್ಪ ಅಂತಾರೆ. ಸರಿ, ಒಬ್ರಿಗೊಬ್ರು ಪರಸ್ಪರ ಮುಖ ನೋಡ್ಕೊಂಡು ಹಾಗೇನೆ ನಿಂತಿರ್ತಾರೆ. ಆ ನಿಂತಿದ ತಕ್ಷಣ ತಾಳಿ ವಿಡಿಯೋ ಫುಟೇಜ್ ನೋಡೋಣ ಅಂತ ವಿಡಿಯೋ ಫುಟೇಜ್ ತರ್ತಾನೆ. ಆ ವಿಡಿಯೋ ಫುಟೇಜ್ ತಂದು ನೋಡಿದ್ರೆ ಅಲ್ಲಿ ಭೂಮಿ ಮಧ್ಯರಾತ್ರಿ 1 ಗಂಟೆಗೆ ಸರಿಯಾಗಿ ಹೊರಗಡೆ ಹೋಗಿದ್ದಾಳೆ. ತಕ್ಷಣ ದೇವಯಾನಿ ನೋಡ್ದ ಅಜಿತ್, ಗೊತ್ತಾಯ್ತಾ ನಂದೇನು ಕೈವಾಡ ಇಲ್ಲ ಅಂತ. ಅಷ್ಟ್ರಲ್ಲಿ ಗಾಬರಿ ಆಗುತ್ತೆ. ಅಷ್ಟೊತ್ತಿನಲ್ಲಿ ಏನು ಹೋಗುವಂತಿತ್ತು ಅಂತ ಪರ್ಸ್ ಇಟ್ಕೊಂಡು ಇಷ್ಟು ಗಾಬರಿಯಾಗಿ ಹೋಗ್ತಾ ಇದ್ದಾಳಲ್ಲ ಅಂತ, ಯಾರು ಇದನ್ ಮಾಡಿರೋರು ಅರ್ಥ ಆಗ್ತಾ ಇಲ್ಲ ನಂಗಂತೂ. ಏನ್ ಮಾಡೋದು, ಎಲ್ಲಿ ಅಂತ ಹುಡ್ಕೋದು, ನನಗೆ ನಿಜಕ್ಕೂ ಬ್ಲಾಂಕ್ ಆಗ್ತಾ ಇದೆ, ನನ್ನ ಇಡೀ ಕೇಸ್ನಲ್ಲೇ ಇದು ಬ್ಲಾಂಕ್ ಆಗ್ತಾ ಇದೆ ಅಂತ ದೇವಿ ಸಂಗೀತನೂ ಕೂಡ ಬೇಸರ ಮಾಡ್ಕೊಂಡು, ಏನು ಅಜಿತ ಇದು, ಎಲ್ಲೋದ್ಲು, ಏನ್ ಕತೆನೋ, ಇಮಿಡಿಯೇಟ್ ಶ್ರವಣ್ ನಡಿ ಮೂಲ್ ಮೂಲೆ ಹುಡ್ಕೋಣ, ಎಲ್ಲೂ ಬಿಡೋದ್ ಬೇಡ. ಸರಿ, ಎಲ್ರು ಹೊರಡ್ತಾರೆ. ಎಲ್ರು ಹೊರಟು ಒಂದೊಂದ್ ಕಡೆ ಹುಡ್ಕಕ್ ಶುರು ಮಾಡ್ತಾರೆ. ಅಷ್ಟ್ರಲ್ಲಿ ಹುಡುಕ್ತಾ ಇದ್ರೆ ಅಜಿತ್ ಇದ್ದವನು ಪೊಲೀಸ್ ಸ್ಟೇಷನ್ಗೆ ಏನಾದ್ರು ಹೋದ್ಲಾ, ಅವ್ರ ಅಮ್ಮನ್ನ ಏನಾದ್ರು ಕೆಟ್ಟ ಕನ್ಸ್ ಬಿದ್ದು ನೋಡೋಣ ಅಂತ ಹೇಳಿ ಅಂತೇಳಿ ಇಮ್ಮಿಡಿಯೇಟ್ ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡ್ತಾರೆ. ಫೋನ್ ಮಾಡಿದ್ರೆ ಅಲ್ಲಿ ಅವರು ಆಯ್ತು ರಿಜಿಸ್ಟರ್ ನೋಡಿ ಹೇಳ್ತೀವಿ ಅಂತ ಅಂತಾರೆ. ಈ ಕಡೆ ಅಶ್ವಿನಿ ಇದ್ದವಳು ಸದ್ಯ ಬರೋದ್ ಬೇಡಪ್ಪ ಈ ಟೀ ಅಂಗಡಿ ಅಂತ ಹೇಳಿ ಅವಳು ಅನ್ಕೊಳ್ತಾಳೆ. ಅಷ್ಟ್ರಲ್ಲಿ ಲಕ್ಷ್ಮಿ ಅಕ್ಕ ಫೋನ್ ಮಾಡ್ಬಿಟ್ಟು ಇಲ್ಲಿ ತರಕಾರಿ ಅಂಗಡಿಯವ್ರನ್ನ ವಿಚಾರಿಸ್ದೆ, ಅವ್ರು ನೋಡಿದ್ರಂತೆ ರಾತ್ರಿ. ಹಾಗಂತಿದ್ದಾಗೇನೆ ಅಜಿತ್ತು ಮತ್ತೆ ಶ್ರವಣ್ ಎಲ್ಲ ಇಮ್ಮಿಡಿಯೇಟ್ ಆಗಿ ಬರ್ತಾರೆ. ಇಮ್ಮಿಡಿಯೇಟ್ ಆಗಿ ಬಂದು ವಿಚಾರಿಸ್ತಾರೆ. ವಿಚಾರಿಸಿದ್ರೆ ಹೌದು ಬಂದಿದ್ರು, ಆದ್ರೆ ಗಾಬರಿ ಇತ್ತು ಅವ್ರ ಮುಖದಲ್ಲಿ, ಗಾಬರಿಯಾಗಿ ಹೊಟ್ಟೋದ್ರು ಅವರು ಅಂತ ಹೇಳ್ತಾರೆ. ಹೌದಾ, ಹಾಗಿದ್ರೆ ಎಲ್ಲಿ ಹೋದ್ರು ಅಂತ ಏನಾದ್ರು ಗೊತ್ತಾ ನಿಮ್ಗೆ? ಆಟೋ ಹತ್ಕೊಂಡು ಹೊಟ್ಟೋದ್ರು. ಅದಕ್ಕೆ ಅಜಿತ್ ಕೇಳ್ತಾನೆ, ಎಲ್ಲಿಗೆ ಹತ್ತಿದ್ಲು, ಈ ಅಡ್ರೆಸ್ ಹೇಳಲಿಲ್ವಾ? ಅದಕ್ಕೆ ಅವ್ರಂತಾರೆ, ಶುಗರ್ ಫ್ಯಾಕ್ಟ್ರಿ ಸರ್ಕಲ್ ಅಂತ ಹೇಳ್ದಂಗಿತ್ತು ಸರ್ ಅಂತಾರೆ. ಶುಗರ್ ಫ್ಯಾಕ್ಟ್ರಿ ಸರ್ಕಲ್ ಅಲ್ಲಿ ಯಾರಿದ್ದಾರೆ ಅಂತೇಳಿ ಇಮ್ಮಿಡಿಯೇಟ್ ಆಗಿ ಹೊರಡ್ತಾರೆ. ಶ್ರವಣ್ ಕೂಡ ನಡಿ ನೋಡೋಣ ವಿಚಾರಿಸೋಣ ಅಂತ ಹೊರಡ್ತಾರೆ. ಹೊರಟ್ರೆ ಅಲ್ಲಿ ಹೋಗಿ ಕೇಳ್ತಿದ್ದಾಗೇನೆ ಇಲ್ಲ, ಅಲ್ಲಿ ಆಟೋ ಮತ್ತೆ ಆಗ್ತಾನೆ ಬಂದಂತ ಆಟೋ ಮತ್ತೆ ಕಾರ್ಗೆ ಭಯಂಕರ ಆಕ್ಸಿಡೆಂಟ್ ಆಗಿ ಅಲ್ಲೇ ಸ್ಪಾಟ್ ಔಟ್ ಆಗಿದೆ ಅಂತ ಹೇಳಿ ಹೇಳ್ತಾರೆ. ಆ ಹೇಳ್ತಿದ್ದಾಗೇನೆ ಅಜಿತ್ ಕಿದಿದು ಗಾಬರಿ ಆಗುತ್ತೆ. ಫೋನ್ ಮಾಡಿ ಮನೆಗೆ ಹೇಳ್ತಾನೆ. ಸಂಗೀತ ಕುಸ್ತ್ ಬಿದ್ಬಿಡ್ತಾಳೆ. ಅಯ್ಯೋ ನನ್ನ ಭೂಮಿ, ನನ್ನ ಸೊಸೆ ಭೂಮಿ ಅಂತಿದ್ದಾಗೇನೆ ಅಜ್ಜಿ ಎಲ್ರು ಏನಾಯ್ತು ಏನಾಯ್ತು ಹೇಳು, ಅದ್ ಏನಾಯ್ತು ರಾಮಣ್ಣನು ಕೂಡ ಕೇಳ್ತಾರೆ. ನಮ್ ಭೂಮಿ ಹೋಗ್ತದೆ, ಆಟೋದಲ್ಲಿ ಹೋಯ್ತಿದ್ಲಂತೆ, ಹೋಗ್ತಾ ಇರೋ ಕಾರ್ಗೂ ಅದಕ್ಕೂ ಆಕ್ಸಿಡೆಂಟ್ ಆಗಿ ಸ್ಪಾಟ್ ಅಲ್ಲಿ ಯಾರು ಹೋಗಿದ್ರಂತೆ, ಗೊತ್ತಾಯ್ತಾ ಇಲ್ಲ ಅಂತ ಗಾಬರಿಯಿಂದ ಕುಸ್ತು ಬಿದ್ಬಿಡ್ತಾಳೆ. ಇಲ್ಲಿ ಬಂದು ಅಜಿತ್ ಕೇಳ್ತಾನೆ, ಅವ್ರ ಹೆಸರು ಏನಾದ್ರು ಹೇಳ್ತೀರಾ ಅಂದಾಗ ಅವನಲ್ಲಿದ್ದವನು ಅವ್ರ ಹೆಸರು ದೇವಯ್ಯ ಅಂತ ಹೇಳ್ಬಿಟ್ಟು ಅಂತ ಹೇಳ್ತಾನೆ. ಅಷ್ಟಕ್ಕೆ ಸಮಾಧಾನ ಆಗುತ್ತೆ ಅಜಿತ್ಗೆ. ಆದ್ರೆ ಎಲ್ಲೋದ್ಲು ಇಲ್ಲಿಂದ ಗೊತ್ತಾಗ್ತಾ ಇಲ್ವಲ್ಲ. ಅದಕ್ಕೆ ಅಶ್ವಿನಿ ಮತ್ತೆ ದೇವಯಾನಿ ಇಬ್ರುವೆ, ನಾವಿಬ್ರು ಮಾಡ್ಬೇಕಾದ ಕೆಲಸ ಯಾರೋ ಮಾಡಿ ಮುಗಿಸಿದಾರೆ ಬಿಡು ಅಂತ ಅಂತಾರೆ. ಈ ಕಡೆ ಶ್ರವಣ್ ಮತ್ತೆ ನಚಿಕೇತು ಕೂಡ ಗಾಬರಿ ಆಗ್ತಾರೆ, ಅಜಿತನು ಕೂಡ ಗಾಬರಿ ಆಗ್ತಾನೆ. ಎಲ್ಲಿ ಆಸ್ಪತ್ರೆ ಹುಡುಕಿದ್ರು ಸಿಗ್ತಾ ಇಲ್ಲ ಅಜಿತ ಅಂತ ಹೇಳಿ ಶ್ರವಣ್ ಫೋನ್ ಮಾಡ್ತಾರೆ. ಹಾಗೇನೆ ಮನೆಗ್ ಬರ್ತಾನೆ. ಬರ್ತಿದ್ದಾಗೇನೆ ಸಿಕ್ಕಿದ್ಲೇನೋ ಭೂಮಿ ಅಂತ. ಸಂಗೀತ, ಇಲ್ಲಮ್ಮ, ಆ ತಾಯಿನ ನಂಬಿ ಪೂಜಿಸ್ತಾಳೆ, ಆ ತಾಯಿನೇ ದಿಕ್ಕು, ಆ ತಾಯಿ ಹತ್ರ ಕೇಳೋಕ್ ಕೂತಿದೀನಿ, ಅವಳು ಎಲ್ಲೇ ಇದ್ರು ಸೇಫ್ಟಿಯಾಗಿ ನನ್ನ ಹತ್ರ ಬರ್ಲಿ ಅಂತ ಹೇಳಿ, ಅವಳ ಪ್ರಾಣಕ್ಕೇನು ತೊಂದರೆ ಆಗದೆ ಇರ್ಲಿ ಅಂತ ಬೇಡ್ತೇನಮ್ಮ ಅಂತ ಹೇಳಂತಾನೆ. ಸಂಗೀತನು ಕೂಡ, ಅಮ್ಮ ತಾಯಿ ಚಾಮುಂಡೇಶ್ವರಿ ನನ್ನ ನಂಬಿದಾಳೆ ನನ್ನ ಸೊಸೆ, ನನ್ನ ಸೊಸೆಗೆ ಏನು ಅಪಾಯ ಆಗ್ದಂಗೆ ನಮ್ಮ ಮನೆ ತಲುಪಿಸ್ಬಿಡಮ್ಮ ಸಾಕು ನಿನಗೆ ಅಂತ ಹೇಳಿ ಬೇಡ್ಕೊಳ್ತಾರೆ ಎಲ್ರು ಕೂಡ. ಸಂಗೀತ, ಅದು ಏನ್ ಅಜಿತ, ಏನಾದ್ರೂ ನೀನ್ ಏನಾದ್ರೂ ಜಗಳ ಗಿಗಳ ಅಂದಾಗ, ಅಮ್ಮ ನನಗ್ ದೇವ್ರು ಕೊಟ್ಟ ವರ ನಮ್ಮ ಭೂಮಿ ಅಂತಂದ್ರೆ ನಾನು ಏನಮ್ಮ ಅಂತೀನಿ ಅಂತೇಳಿ ಬೇಡ್ಕೊಳ್ತಾನೆ. ತಾಯಿ ಆದಷ್ಟು ಬೇಗನೆ ನನ್ನ ಹೆಂಡತಿ ನನ್ನ ಮನೆಗ್ ಬರೋಂಗ್ ಮಾಡಮ್ಮ, ನನ್ನ ಸೊಸೆ ನನ್ನ ಮನೆಗ್ ಬರೋಗ್ ಮಾಡಮ್ಮ ಅಂತ ಇಬ್ರು ಪಾಪ ಕಣ್ಣೀರ್ ಹಾಕ್ತಾ ಬೇಡ್ಕೊಳ್ತಾರೆ. ಒಂಥರ ಕರುಳು ಚುರುಕ್ ಅಂತದೆ ಅದ್ ನೋಡಿದಾಗ. ಇಲ್ಲೇನು ಕೊನೆಗೆ ಅನ್ಸೋದು ಅಪ್ಪು ಕೈವಾಡನೇ ಇರಬಹುದು, ಹೇಳಕ್ಕೂ ಕೂಡ ಆಗಲ್ಲ. ಆದ್ರೂ ಇರ್ಲಿ. ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗ್ತಿದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರೀಬೇಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಆದ್ರೂ ಭೂಮಿನ ಪಾಪ ಅಜಿತ ಪ್ರಾಣ ಪದಕವಾಗಿ ಪ್ರೀತಿಸ್ತಾ ಇದ್ದ. ಆದಷ್ಟು ಬೇಗನೆ ಸಿಕ್ಲಿ ಅಂತ ಹೇಳಿ ಬೇಡ್ಕೋಣ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.